ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಲೋಕಸಭಾ ಚುನಾವಣೆಯಲ್ಲಿ ಇನ್ನೇನು 4-5 ತಿಂಗಳು ಬಾಕಿ ಉಳಿದಿರುವಾಗ ಮೋದಿ ವಿರುದ್ಧ ಯಾರು ಅನ್ನೋ ದೊಡ್ಡ ಚರ್ಚೆ ದೇಶದಲ್ಲಿ ಶುರುವಾಗಿದೆ. ಇದಕ್ಕೆ ವಿಪಕ್ಷಗಳ ಬಣದಲ್ಲಿ ಸ್ಪಷ್ಟ ಉತ್ತರ ಇಲ್ಲದೆ ಹೋದರೂ ಕೂಡ ಮಲ್ಲಿಕಾರ್ಜುನ Kharge ಅವರನ್ನ ಮಾಡಿ ಅಂಥೇಳಿ ಅರವಿಂದ Kejriwal ಹೇಳಿದ್ರು, ಮಮತಾ ಹೇಳಿದ್ರು. ಆ ಕೂಟದಲ್ಲಿ INDIA ಕೂಟದಲ್ಲಿ ಇನ್ನೂ ಸುಮಾರು ಪಾರ್ಟಿಗಳು ಹಾ ಹಾ ಮಾಡಿ ಅಂತ ಹೇಳಿದ್ರು. ಕೆಲವರು ಆಗಲ್ಲ, ಈ ನಿತೀಶು ಈ ಲಾಲು ಅಂತವರು ಸಿಟ್ಟು ಕೂಡ ಮಾಡ್ಕೊಂಡ್ರು. ಬಟ್ ಸುಮಾರು ಜನ ಸಪೋರ್ಟ್ ಕೂಡ ಮಾಡಿದ್ರು. ಆದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ ನಾಯಕ ಮಲ್ಲಿಕಾರ್ಜುನ Kharge ಅವರ ಹೆಸರು ಪ್ರಸ್ತಾಪ ಆದಾಗ ಪಕ್ಷದ ಹೊರಗಿನವರು, ಬೇರೆ ಪಾರ್ಟಿಯವರು ಅವರ ಹೆಸರನ್ನ ಹೇಳ್ತಾ ಇದ್ರು ಕೂಡ ಕಾಂಗ್ರೆಸ್ ಏನ್ ಮಾಡ್ತಾ ಇದೆ? ಸ್ನೇಹಿತರೆ, Kejriwal ಮತ್ತು Mamata Banerjee Kharge ಅವರು PM candidate ಆಗಲಿ ಅಂತ ಹೇಳಿ 3 ದಿನ ಕಳೀತಾ ಬಂತು. ಇನ್ನೂ ಕೂಡ ಒಂದು ಶಬ್ದ Rahul Gandhi ಬಾಯಿಂದಾಗಲಿ, ಸೋನಿಯಾ ಗಾಂಧಿ ಅವ್ರ ಬಾಯಿಂದಾಗಲಿ, ಪ್ರಿಯಾಂಕಾ ಗಾಂಧಿ ಬಾಯಿಂದಾಗಲಿ, ಅಥವಾ ಈ ಕಡೆ Siddaramaiah, DK Shivakumar ಅವರ ಬಾಯಿಂದಾಗಲಿ ಒಂದು ತುಟಿ ಪಿಟಿಕ್ಕಂದಿಲ್ಲ. ಸಣ್ಣ ಸಣ್ಣ ವಿಚಾರಕ್ಕೂ ಟ್ವೀಟ್ ಮಾಡೋರು Rahul Gandhi ಒಂದು ಉಸಿರು ಎತ್ತೇ ಇಲ್ಲ. ಹಾಗಿದ್ರೆ ಕಾಂಗ್ರೆಸ್ನ ಈ ದಿವ್ಯ ಮೌನದ ಹಿಂದಿನ ಅರ್ಥ ಏನು? Kharge ಪ್ರಧಾನಿ ಅಭ್ಯರ್ಥಿ ಆಗೋದು ಕಾಂಗ್ರೆಸ್ನವ್ರಿಗೆ ಇಷ್ಟ ಇಲ್ವಾ? ಅಥವಾ ಇನ್ಯಾರದೋ ಹೆಸರು ಬರಬೇಕು ಅನ್ನೋ ಆಸೆ ಇದೆಯಾ? ಪ್ರಧಾನಿ ಅಭ್ಯರ್ಥಿ ವಿಚಾರದಲ್ಲಿ ಕಾಂಗ್ರೆಸ್ನ ನಿಲುವೇನು? ಈ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋ ಪ್ರಯತ್ನವನ್ನು ಮಾಡೋಣ. ನಿರಂತರ ಮೂರನೇ ಬಾರಿಗೆ ಅಧಿಕಾರ ಹಿಡಿಯೋ ಪ್ಲಾನ್ ಮಾಡಿರೋ ಬಿಜೆಪಿಯನ್ನ ಶತಾಯಗತಾಯ ಕಟ್ಟಿ ಹಾಕಬೇಕು ಅಂತ ಹತ್ತಾರು ಮನಸ್ತಾಪ ಇದ್ರೂ ಕೂಡ ವಿಪಕ್ಷಗಳು INDIA ಅನ್ನೋ ಕೂಟ ರಚಿಸಿಕೊಂಡು ಒಂದೇನೋ ಮಾತಾಡೋಕೆ ಟ್ರೈ ಮಾಡ್ತಿದ್ದಾರೆ. ಒಟ್ಟಿಗೆ ಫೈಟ್ ಮಾಡಿದ್ರೆ ಹೇಗೆ ಅಂತ. ಒಟ್ಟಿಗೆ ಫೈಟ್ ಮಾಡೋಕ್ಕೆ ಲೀಡರ್ ಯಾರು? PM Modi opposite ನಮ್ಮ ಕ್ಯಾಂಡಿಡೇಟ್ ಆಲ್ಟರ್ನೇಟಿವ್ ಯಾರು? INDIA ಕೂಟಕ್ಕೆ ಸಾರಥಿ ಯಾರು? ಪ್ರಧಾನಿ ಅಭ್ಯರ್ಥಿ ಯಾರು ಅನ್ನೋ ಪ್ರಶ್ನೆಗೆ ಮಮತಾ, ನಿತೀಶ್, Kejriwal ಎಲ್ಲರೂ ನಂದೊಂದಿರಲಿ ಅಂತ ಆರಂಭದಲ್ಲಿ ತಮ್ಮ ತಮ್ಮ ಹೆಸರಲ್ಲಿ ಅರ್ಜಿ ಹಾಕೊಂತ ಬಂದರು. ಆದರೆ ಯಾವಾಗ ಮತ್ತೆ ವಿಪಕ್ಷಗಳಲ್ಲಿ ಒಡಕು ಜಾಸ್ತಿ ಆಗೋಕೆ ಶುರುವಾಯಿತು, ಆಗ ನಾನಂತೂ ಆಗಲ್ಲ, ಆದರೆ ನಾನಾಗಲಿಲ್ಲ ಅಂದರೆ ನನ್ನ ಎದುರಾಳಿನೂ ಆಗೋದು ಬೇಡ ಅನ್ನೋ ರೀತಿಯಲ್ಲಿ ಎಲ್ಲರೂ ಮೂರನೆಯವರ ಹೆಸರನ್ನು ಸೂಚಿಸೋಕೆ ಶುರು ಮಾಡಿದ್ರು. ಅದರಲ್ಲಿ ಹೆಚ್ಚಾಗಿ ಹಿರಿಯ ರಾಜಕಾರಣಿ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ Kharge ಅವರ ಹೆಸರು ಮುನ್ನೆಲೆಗೆ ಬಂತು. ಅವ್ರ ಹೆಸರು ಮುನ್ನೆಲೆಗೆ ಬರುತ್ತಂದ್ರೆ 4 ಜನಕ್ಕೆ ಅವರು ಓಕೆ, ಬೇರೆ ಬೇರೆ ಮನಸ್ತಾಪ ಇರೋರೆಲ್ಲರೂ ಕೂಡ ಇವರಾದರೆ ಓಕೆ ಅಂತ ಹೇಳೋ ಮಟ್ಟಿಗಿನ ಒಂದು ಸೀನಿಯಾರಿಟಿ, ಹಿರಿತನ ಎಲ್ಲ ಅವರಿಗಿದೆ. ಜೊತೆಗೆ ಅವರ ಕ್ರೆಡೆನ್ಷಿಯಲ್ಸ್, ಒಬ್ಬ ದಲಿತ್ ಲೀಡರ್ ಅಂತ ಅವ್ರನ್ನ ಬಿಂಬಿಸ್ಬೋದು, ಎಲ್ಲ ಲೆಕ್ಕಾಚಾರದಲ್ಲಿ ಅವ್ರ ಹೆಸರು ಮುನ್ನೆಲೆಗೆ ಬಿಟ್ರು. ದಿಲ್ಲಿಯಲ್ಲಿ ನಡೆದ 4ನೇ INDIA ಕೂಟದ ಸಭೆಯಲ್ಲಿ TMCಯ Mamata Banerjee Kharge ಅವರ ಹೆಸರನ್ನ ಇವ್ರನ್ನ PM candidate ಮಾಡೋಣ ಅಂತ ಹೇಳಿದ್ರು. ಕಾಂಗ್ರೆಸ್ ಲೀಡರ್ನ TMCಯ Mamata Banerjee, Kharge ದೇಶದ ಮೊದಲ ದಲಿತ ಪ್ರಧಾನಿ ಆಗ್ಬೋದು, ಹೀಗಾಗಿ ನಾವು Kharge ಅವ್ರನ್ನ ಪ್ರಧಾನಿ ಅಭ್ಯರ್ಥಿ ಅಂತ ಪ್ರೊಜೆಕ್ಟ್ ಮಾಡಬೇಕು ಅಂತ ಹೇಳಿದ್ರು. ಇದಕ್ಕೆ ಖುದ್ದು ತಾನೇ PM ರೇಸ್ನಲ್ಲಿದ್ದೀನಿ ಅಂತ ಅಂದುಕೊಂಡಿರುವಂಥ Kejriwal ಕೂಡ ಓಕೆ ಅವರಾಗಾದ್ರೆ ನಮ್ಮ ಸಪೋರ್ಟ್ ಇದೆ ಅಂತ ಹೇಳಿದ್ರು. ಜೊತೆಗೆ ಲಭ್ಯವಾಗಿರೋ ಮಾಹಿತಿ ಪ್ರಕಾರ ಆ 28 ಪಕ್ಷಗಳ ಪೈಕಿ ಇನ್ನೊಂದು 10 ಪಕ್ಷಗಳು ಕೂಡ ತೊಂದರೆ ಇಲ್ಲ ಅಂತ ಹೇಳಿದ್ರು ಅನ್ನೋ ವರದಿಗಳು ಕೂಡ ಬಂತು. ನಿತೀಶ್, ಲಾಲು ವಿರೋಧ ವ್ಯಕ್ತಪಡಿಸಿದ್ರು, ಅದು ಬಿಟ್ಟರೆ ಬೇರೆ ಯಾರು ವಿರೋಧ ಮಾಡಿದ್ರು ಅಂತ ವರದಿಗಳು ಬಂದಿಲ್ಲ. ಆದರೆ ಆ ಸಭೆಯಲ್ಲಿದ್ದ ಕಾಂಗ್ರೆಸ್ನ ಯಾವೊಬ್ಬ ನಾಯಕ ಕೂಡ ಇದ್ರ ಬಗ್ಗೆ ಮೀಟಿಂಗ್ನಲ್ಲೂ ಒಂದು ಉಸಿರೆತ್ತಿಲ್ಲ, ವಾ ಸೂಪರ್ ಅಂತ ಹೇಳಿಲ್ಲ. ಸಭೆ ನಂತರ ಕೂಡ ಸ್ನೇಹಿತರೆ, ಈ ವರದಿ ರೆಕಾರ್ಡ್ ಮಾಡೋ ಟೈಮ್ನಲ್ಲಿ 3 ದಿನ ಕಳೀತಾ ಇದೆ ಈಗ ಮೀಟಿಂಗ್ ಆಗಿ, ಕಾಂಗ್ರೆಸ್ನಿಂದ ಒಂದು ಸಣ್ಣ ಸ್ಟೇಟ್ಮೆಂಟ್ ಕೂಡ ಬಂದಿಲ್ಲ. ದೇಶದಲ್ಲಿ ನಡೆಯೋ ಪ್ರತಿಯೊಂದು ವಿಚಾರದ ಬಗ್ಗೆ, ಪ್ರತಿಯೊಂದು ಬೆಳವಣಿಗೆ ಬಗ್ಗೆ ಹೇಳಿಕೆ ಕೊಟ್ಟಿಲ್ಲ ಅಂದ್ರೆ ಒಂದು ಟ್ವೀಟ್ ಆದ್ರೂ ಮಾಡೋ Rahul Gandhi ತುಟಿ ಪಿಟಿ ಕಂದಿಲ್ಲ. ಅವ್ರದೇ ಪಾರ್ಟಿ ಲೀಡರ್, ಅವರೇ ರಾಷ್ಟ್ರೀಯ ಅಧ್ಯಕ್ಷರನ್ನು ಮಾಡಿದ್ದಾರೆ ಅವ್ರನ್ನ, Kharge ಅವ್ರನ್ನ. ಇಲ್ಲ. ಸೋನಿಯಾ ಗಾಂಧಿ, ಪ್ರಿಯಾಂಕಾ ವಾದ್ರಾ ಗಾಂಧಿ, ಪ್ರಿಯಾಂಕಾ ಗಾಂಧಿನೋ ಪ್ರಿಯಾಂಕಾ ವಾದ್ರನೋ ನಿಮ್ಮಲ್ಲಿ ಯಾರಿಗೆ ಯಾವ್ದು ಬೇಕೋ ತಗೊಳ್ಳಿ, ಪ್ರಿಯಾಂಕಾ ವಾದ್ರಾ ಗಾಂಧಿ ಅಂತ ಅವ್ರು ಹಾಕೊಳ್ತಾರೆ. ಇವ್ರು ಯಾರೂ ಕೂಡ ಒಂದು ಶಬ್ದವನ್ನ ಹೇಳಿಲ್ಲ. ಕೇವಲ Kharge ಮಾತ್ರ ತಡೀರಿ, ಫಸ್ಟ್ ಎಲೆಕ್ಷನ್ ಗೆಲ್ಲೋದು ನೋಡೋಣ, ಆಮೇಲೆ ಪ್ರಧಾನಿ ಯಾರಂತ ನೋಡೋಣ ಅನ್ನೋ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಾರ್ಟಿಯಿಂದ ಕೇಂದ್ರ ರಾಜ್ಯ ಮಟ್ಟದಿಂದ ಯಾರೂ ಕೂಡ ಒಂದು ಮಾತಾಡಿಲ್ಲ. ಓಕೆ, ಪ್ರತಿಪಕ್ಷದ ಟೀಮ್ನಲ್ಲಿರೋರು ಬೇರೆಯವ್ರು ಹೇಳಿದ ತಕ್ಷಣ ನಾವು ಕೂಡಲೇ ಡಿಸಿಷನ್ಗೆ ಬರೋಕ್ಕಾಗತ್ತೆ, ನಾವು ಥಿಂಕ್ ಮಾಡಬೇಕಲ್ಲ ಡಿಸಿಷನ್ಗೆ ಬರೋಕ್ಕೆ ಅನ್ನೋ ಲೆಕ್ಕಾಚಾರ ಇರ್ಬೋದು. ಆದರೂ ಕೂಡ ನಮ್ಮಲ್ಲಿ ಒಬ್ಬರನ್ನ ನಾವು ರಾಷ್ಟ್ರೀಯ ಅಧ್ಯಕ್ಷರನ್ನು ಮಾಡಿದ್ದೀವಿ, ಅವ್ರನ್ನ ದಲಿತ ಲೀಡರ್ ಅಂತ ಹೇಳಿ ನಾವು ಅವ್ರನ್ನ ಬಿಂಬಿಸ್ತಾ ಇದ್ದೀವಿ, ಹೇಳ್ಕೊಂಡು ಓಡಾಡ್ತಾ ಇದ್ದೀವಿ. ಅಂಥವ್ರನ್ನ ಬೇರೆ ಪಾರ್ಟಿಯವರು ಜಗಳ ಆಡ್ತಿದ್ದವರು ಇಷ್ಟು ದಿವಸ PM candidate ಮಾಡಿ ಅಂತ ಹೇಳಿದ್ದಾರೆ. ಓಕೆ, ನಾವು ಯೋಚನೆ ಮಾಡಿ ಡಿಸಿಷನ್ ತಗೊಳ್ತೀವಿ, ಬಟ್ ನಾವು ಸ್ವಾಗತಿಸ್ತೀವಿ ಇದನ್ನ, Kharge ಅವರು ಅದಕ್ಕೆ ಅರ್ಹರು ಅನ್ನೋ ಒಂದು ಹೇಳಿಕೆ ಬಂತ? ಬಂದಿಲ್ಲ. ಕರ್ನಾಟಕಕ್ಕೆ ಬರೋಣ. Kharge ಕರ್ನಾಟಕದವರು, ಕರ್ನಾಟಕ Kharge ಅವರ ಕರ್ಮಭೂಮಿ, ಜನ್ಮಭೂಮಿ. ಇಂತಹ ಕರ್ನಾಟಕದಲ್ಲಿ ನೋಡಿ, ದೇವೇಗೌಡರು PM ಆಗಿದ್ದಕ್ಕೆ ಸಂಬಂಧಪಟ್ಟಂತೆ ಪಕ್ಷಾತೀತವಾಗಿ ಅವ್ರ ಬಗ್ಗೆ ಟೀಕೆ ಮಾಡೋರು, ಟಿಪ್ಪಣಿ ಮಾಡೋರು, ಹೊಗಳೋರು ಎಲ್ಲರೂ ಕನ್ನಡಿಗರೊಬ್ಬರು ಪ್ರಧಾನಿ ಆಗಿದ್ರು ರೀ ಅಂತ ಬಂದಾಗ ಅವ್ರ ಬಗ್ಗೆ ಒಂದು ಸಣ್ಣ ಅಭಿಮಾನವನ್ನು ವ್ಯಕ್ತಪಡಿಸ್ತಾರೆ.
ಅಂಥ ಟೈಮ್ನಲ್ಲಿ ಕರ್ನಾಟಕದವರು ಮಲ್ಲಿಕಾರ್ಜುನ Kharge ಅವರು ಅವ್ರನ್ನ PM candidate ಮಾಡಿ ಅಂಥೇಳಿ ಬೇರೆ ಪಾರ್ಟಿಯವರು ಹೇಳ್ತಿರೋ ಸಂದರ್ಭದಲ್ಲಿ ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಒಬ್ಬರಾದರೂ ಕೂಡ ಮಾತಾಡಬೇಕಲ್ವಾ? ಅದನ್ನೂ ಇಲ್ಲ, ಒಬ್ಬರು ಮಾತಾಡಿಲ್ಲ. ಒಬ್ಬರು ಕರ್ನಾಟಕ ವಿಧಾನಸಭೆಯಲ್ಲಿ 9 ಬಾರಿ ಶಾಸಕರಾಗಿದ್ದರು ಮಲ್ಲಿಕಾರ್ಜುನ Kharge ಅವರು. 9 ಸಲ, 4 ದಶಕಗಳ ಕಾಲ ಕರ್ನಾಟಕದ ರಾಜಕೀಯದಲ್ಲಿ ಆಕ್ಟಿವ್ ಇರುವಂಥ ಹಿರಿಯ ರಾಜಕಾರಣಿ. ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಗೃಹ ಇಲಾಖೆ, ಸಾರಿಗೆ ಇಲಾಖೆ, ಜಲಸಂಪನ್ಮೂಲ ಇಲಾಖೆಯಂತಹ ದೊಡ್ಡ ದೊಡ್ಡ ಖಾತೆಗಳನ್ನು ಮಿನಿಸ್ಟರ್ ಆಗಿ ನಿಭಾಯಿಸಿದಂಥವರು Kharge. ಇಲ್ಲಿಂದ ಹೋಗಿ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥವರು Kharge. ಈ ಹಿಂದೆ ಕೇಂದ್ರ ಮಂತ್ರಿ ಕೂಡ ಆಗಿರುವಂಥವರು Kharge. ಇಂತಹ ನಾಯಕನ ಹೆಸರು ರಾಷ್ಟ್ರದ ಅತ್ಯುನ್ನತ ಹುದ್ದೆಗೆ, ಪೊಲಿಟಿಕಲ್ ಪವರ್ ವಿಚಾರಕ್ಕೆ ಬಂದಾಗ ಅತ್ಯುನ್ನತ ಹುದ್ದೆಗೆ ಕೇಳಿ ಬಂದಂಥ ಸಂದರ್ಭದಲ್ಲಿ, ಬೇರೆ ಪಾರ್ಟಿಯವರು ಅವ್ರನ್ನ ಮಾಡಿ ಅಂತ ಹೇಳಿ ರೆಕಮೆಂಡ್ ಮಾಡಿರುವಂಥ ಸಂದರ್ಭದಲ್ಲಿ ಒಂದು ಸಣ್ಣ ರಿಯಾಕ್ಷನ್ Karnataka Congress ನಾಯಕರಿಂದ ಬಂದಿಲ್ಲ, Siddaramaiah ಅವರಿಂದ ಬಂದಿಲ್ಲ, DK Shivakumar ಅವರಿಂದ ಬಂದಿಲ್ಲ, ನಾವು welcome ಮಾಡ್ತೀವಿ ಅಂತ ಹೇಳಿಲ್ಲ. ಹೈಕಮಾಂಡ್ ಭಯನ? At least okay, final decision high command ತಗೊಳ್ಳುತ್ತೇರಿ, ಅದಕ್ಕೆ ಸಂಬಂಧಪಟ್ಟಂತೆ Kharge ಅವರಾದ್ರೆ ನಮಗೂ ಖುಷಿನೇ ಅನ್ನೋ ಹೇಳಿಕೆ ಬಂದಿಲ್ಲ. ಬದಲಾಗಿ ಹಿರಿಯ ಕಾಂಗ್ರೆಸ್ ನಾಯಕ ಶಾಮನೂರು ಶಿವಶಂಕರಪ್ಪ ಅವರು ಇದನ್ನ ಪ್ರಶ್ನೆ ಕೇಳಿದಾಗ ಏನಂದ್ರು ಗೊತ್ತಾ? ಗರಂ ಆಗಿ ನಡಿಯಪ್ಪ ಸಾಕು ಅಂತ ಹೇಳಿದ್ದಾರೆ ಸುದ್ದಿಗಾರರಿಗೆ. ಜೊತೆಗೆ ಚುನಾವಣೆ ಆದ್ಮೇಲೆ ಅಲ್ವೇನ್ರಿ ಆರಿಸೋದು, ಇಲ್ಲಾಂದ್ರೆ ಕೂಸು ಹುಟ್ಟೋ ಮುನ್ನ ಹೆಸರಿಟ್ಟಂತೆ ಆಗುತ್ತೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆಗ ಸುದ್ದಿಗಾರರು, ಅಲ್ಲ ಸರ್, ನಮ್ಮ ರಾಜ್ಯದವರ ಹೆಸರನ್ನ ಘೋಷಣೆ ಮಾಡಿದಾರಲ್ಲ ಬೇರೆ ಪಾರ್ಟಿಯವರೇ, ಕಾಂಗ್ರೆಸ್ನವ್ರು ಏನು ಹೇಳ್ತಿಲ್ವಲ್ಲ ಅಂತ ಕೇಳಿದಾಗ ಕಾರ್ನಲ್ಲಿ ಕೂತಿದ್ದ ಮತ್ತೊಬ್ಬ ಕಾಂಗ್ರೆಸ್ ನಾಯಕ ಈಶ್ವರ್ ಖಂಡ್ರೆ ಏನ್ ಹೇಳಿದಾರೆ ಗೊತ್ತಾ? ಆಯ್ತಪ್ಪ, ಸ್ವಾಗತ ಮಾಡಿದೀವಲ್ಲ ನಡೀರಿ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಶಾಮನೂರು ಕೂಡ ಸ್ವಾಗತ ಮಾಡ್ತೀವಿ ನಡೀರಿ ಅಂತ ಹೇಳ್ತಾ ಕಾರ್ ಹತ್ಕೊಂಡು ಹೋಗಿದ್ದಾರೆ. ಗೃಹ ಮಂತ್ರಿ ಪರಮೇಶ್ವರ್ ಅವರು ಗೊತ್ತಿಲ್ಲ, ಅವರೇ ಅಧ್ಯಕ್ಷರಾಗಿದ್ದಾರೆ, ಅವರೇ ತೀರ್ಮಾನ ಮಾಡಬೇಕು, ಮತ್ತೊಬ್ಬ ಕನ್ನಡಿಗ ಆದರೆ ಸಂತೋಷ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Kharge ಪುತ್ರ ಪ್ರಿಯಾಂಕ್ Kharge ಕೂಡ ಆದರೆ ಒಳ್ಳೆಯದು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ರಾಜ್ಯ ಕಾಂಗ್ರೆಸ್ನ ಜೋಡೆತ್ತು ಸಿದ್ದು ಮತ್ತು DKಶಿ ಮಾತ್ರ ಯಾವುದೇ ಹೇಳಿಕೆ ಕೊಟ್ಟಿಲ್ಲ. ಯಾವೊಬ್ಬ ರಾಜ್ಯ ಕಾಂಗ್ರೆಸ್ಸಿಗ ಕೂಡ ಈ ಪ್ರಸ್ತಾವವನ್ನು ತುಂಬು ಹೃದಯದಿಂದ ಸ್ವಾಗತ ಮಾಡ್ತೀವಿ, ಇದು ಒಳ್ಳೆ ನಿರ್ಧಾರ ಅಂತ ಗಟ್ಟಿ ಧ್ವನಿಯಲ್ಲಿ ಸಮ್ಮತಿ ಸೂಚಿಸಿಲ್ಲ. ಶಾಮನೂರು ಮತ್ತು ಈಶ್ವರ ಖಂಡ್ರೆ ಕೂಡ ಇದೇನು ರಿಪೋರ್ಟರ್ಗಳ ತಲೆ ತಿಂತಿದಾರಪ್ಪ ಅಂತ ಹೇಳಿ ಆರಂಭದಲ್ಲಿ ಒಂಥರ ಸಿಟ್ ಸಿಟ್ ಮಾಡಿ ಮಾತಾಡಿದವರು ಕೂಡ, ಒಂದು ರೀತಿ ತಿರಸ್ಕಾರದಿಂದ ಮಾತಾಡಿದವರು ಕೂಡ ರಿಪೋರ್ಟರ್ಗಳು ಬಿಡಲಿಲ್ಲ ಅಂತ ಆಮೇಲೆ ಆಯ್ತು ನಡೀರಿ ಸ್ವಾಗತ ಮಾಡ್ತೀವಿ ಅಂತ ಹೇಳಿ ಕಳಿಸಿದ್ದಾರೆ. ಈ ರೀತಿಯಾಗಿದೆ. ಹಾಗಿದ್ರೆ ಕಾಂಗ್ರೆಸ್ಗೆ ಯಾಕೆ ಈ ಹಿಂಜರಿಕೆ? Kharge ಅವ್ರನ್ನ ಪ್ರಧಾನಿ ಅಭ್ಯರ್ಥಿ ಅಂತ ಹೇಳ್ಕೊಳ್ಳೋಕೆ ಏನು ಮುಜುಗರ? ಕಾಂಗ್ರೆಸ್ ಹೈಕಮಾಂಡ್ಗೆ, ಅದರಲ್ಲೂ ಗಾಂಧಿ ಕುಟುಂಬದ ನಿಷ್ಠರಿಗೆ ಇನ್ನೂ ರಾಹುಲ್ ಗಾಂಧಿಯ ಫ್ಯೂಚರ್ ಬಗ್ಗೆ ಚಿಂತೆ ಇದೆಯಾ? Kharge ಅವ್ರನ್ನ PM candidate ಅಂತ ಅನೌನ್ಸ್ ಮಾಡಿಬಿಟ್ರೆ ಮುಂದೆ ಒಂದು ವೇಳೆ ಅಧಿಕಾರ ಹಿಡಿಯೋ ಸಂದರ್ಭ ಮೈತ್ರಿಕೂಟಕ್ಕೆ ಏನಾದರೂ ಬಂದು ಬಿಟ್ರೆ ಆಗ ರಾಹುಲ್ರ ಕತೆ ಏನು ಅನ್ನೋ ಇಕ್ಕಟ್ಟು ಕಾಡ್ತಾ ಇದೆಯಾ ಅನ್ನೋ ಪ್ರಶ್ನೆ ಇಲ್ಲಿ ಮೂಡುತ್ತೆ. ಅದು ಕೂಡ Kharge ಅಂತವ್ರ ಮೇಲೆ. Kharge ಅವರು ಎಷ್ಟು ಗಾಂಧಿ ಕುಟುಂಬದ ನಿಷ್ಠ ಅಂತ ಹೇಳಿದ್ರೆ ಕಟ್ಟರ್ ನಿಷ್ಠ, ಹೆವಿ ನಿಷ್ಠ.
ತಮ್ಮ ಮಗನಿಗೆ ಗಾಂಧಿ ಕುಟುಂಬದ ಕುಡಿಯ ಹೆಸರನ್ನ ಇಡೋ ಮಟ್ಟಿಗೆ ಪ್ರಿಯಾಂಕ್ Kharge ಅಂತ, ಅದೇನೋ ಕೋಇನ್ಸಿಡೆನ್ಸ್ ಅಲ್ಲ, ಅದು ರಾಜಕೀಯ ವಲಯದಲ್ಲಿ ಕ್ಲಿಯರ್ ಎಲ್ರಿಗೂ ಗೊತ್ತಿರೋ ವಿಚಾರ, ಅದಕ್ಕೆ ಇಟ್ಟಿದ್ದಾರೆ ಅಂತ ಹೇಳಿ ಅಷ್ಟು ನಿಷ್ಠ. ಆದರೂ ಕೂಡ ಒಂದು ಸ್ವಾಗತದ ಹೇಳಿಕೆ, ಡಿಸಿಷನ್ ಆಮೇಲೆ ಮಾಡ್ತೀವಿ, ಪೊಲಿಟಿಕಲ್ ಡಿಸಿಷನ್ ಇದು, ಯೋಚನೆ ಮಾಡಬೇಕಾಗತ್ತೆ, ಬಟ್ we welcome ಅನ್ನೋ ಒಂದು ಹೇಳಿಕೆ ಬಂದಿಲ್ಲ. ಜೊತೆಗೆ ಕಳೆದ 2 ಚುನಾವಣೆಯಲ್ಲೂ ಕೂಡ ನೋಡಿ, ಕಾಂಗ್ರೆಸ್ Rahul Gandhi ಯನ್ನ ಮುಂದೆ ಬಿಡ್ತು ಬಿಟ್ರೆ PM candidate ಅಂತ ಅನೌನ್ಸ್ ಮಾಡಕ್ ಹೋಗ್ಲಿಲ್ಲ. ಲಾಸ್ಟ್ ಮೂಮೆಂಟ್ ತನಕ ಹೇಳ್ಕೊಂಡು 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 ಬಂದು ಲಾಸ್ಟಿಗೆ ಡಿಸಿಷನ್ ತಗೊಳ್ತಾ ಇದ್ರು, ಇಲ್ಲ ರಾಹುಲ್ ಪ್ರಧಾನಿ ಅಭ್ಯರ್ಥಿ ಅಂತ ನಾವು ಹೇಳಲ್ಲ ಅಂತ ಹೇಳ್ತಾ ಬಂದಿತ್ತು. ಬಟ್ ಪರೋಕ್ಷವಾಗಿ ಗೆದ್ರೆ ಅವ್ರಿಗೆ ಕ್ರೆಡಿಟ್ ಕೊಡೋದು, ಸೋತ್ರೆ ಸಾಮೂಹಿಕ ನಾಯಕತ್ವ ಅನ್ನೋದನ್ನ ಹೇಳ್ಕೊಂಡೇ ಬರ್ತಾ ಇದ್ದಾರೆ. ಜೊತೆಗೆ Rahul Gandhi ಉದ್ದಕ್ಕೂ ಅವ್ರು ಪಾಲಿಟಿಕ್ಸ್ನಲ್ಲಿ ಆಕ್ಟಿವ್ ಆಗೋಕೆ ಶುರು ಮಾಡ್ದಲ್ಲಿಂದನೂ ಅಧಿಕಾರ ಅಂದರೆ ವಿಷ, ನಮ್ಮಮ್ಮ ನಂಗೆ ಹೇಳಿದ್ರು, ಪವರ್ is poison, ಕೆಟ್ಟದದು ಅನ್ನೋ ರೀತಿಲಿ ಹೇಳಿಕೆಯನ್ನು ಕೊಟ್ಟರು. ನಮ್ಮವ್ರು ಯಾರು ಕೂಡ ಪ್ರಧಾನಿ ಆಗೋ ಆಸೆಯನ್ನೇ ಹೊಂದಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟರು. ಈ ಅಧಿಕಾರ ಎಷ್ಟು ಕೆಟ್ಟದು ಗೊತ್ತಾ, ನಮ್ಮ ಫ್ಯಾಮಿಲಿ ಸುಮಾರು ಜನ ಅದರಿಂದ ಪ್ರಾಣ ಕಳ್ಕೊಂಡ್ರು ಅನ್ನೋ ರೀತಿಲಿ ಹೇಳಿಕೆಯನ್ನು ಕೊಟ್ಟರು. ತೀರಾ ಇತ್ತೀಚೆಗೂ ಕೂಡ ನಮ್ಗೆ ಯಾರಿಗೂ ಕೂಡ PM ಆಗೋ ಆಸೆ ಇಲ್ಲ ಅನ್ನೋ ಹೇಳಿಕೆಯನ್ನು ಕೊಟ್ಟರು. ಹಂಗಿದ್ದ ಮೇಲೂ ಕೂಡ ಹಾಗಾದರೆ ನಿಜವಾಗ್ಲೂ ಆ ರೀತಿ ಆಸೆ ಇಲ್ಲ ಅಂತಾದರೆ ರಾಷ್ಟ್ರೀಯ ಅಧ್ಯಕ್ಷರನ್ನು ಮಾಡಿದಿರಲ್ಲ, ಬ್ಯಾಕ್ ಟು ಬ್ಯಾಕ್ ಫೇಲ್ಯೂರ್ ಆಗ್ತಾ ಇದೆ ಅಂತ ಹೇಳಿ ನೀವು ಹಿಂದೆ ಸರಿದು ಅವ್ರನ್ನ ಮಾಡಿದಿರ್ತಾನೆ. ಈಗ ಎದುರಾಳಿ ಪಾರ್ಟಿಯವರು ಇವ್ರನ್ನ ಮಾಡಿದ್ರೆ ನಮಗೆ ಓಕೆ ಅಂತ Kejriwal ಅಂತವರು, ಮಮತಾ ಅಂತವ್ರು ಹೇಳ್ತಿದ್ದಾರೆ, ಉಳಿದವರು ಕೂಡ ದೊಡ್ಡ ವಿರೋಧ ವ್ಯಕ್ತಪಡಿಸಿಲ್ಲ ಅಲ್ಲ. ನೀವು ಸಾಲಿಡ್ ಆಗಿ Kharge ಜೈ ಅಂತ ಯಾಕೆ ಹೇಳ್ತಾ ಇಲ್ಲ ಅನ್ನೋದು ದೊಡ್ಡ ರಹಸ್ಯವಾಗಿ ಕಾಡ್ತಾ ಇದೆ ಈಗ. ಇದಕ್ಕೆ ಸಂಬಂಧಪಟ್ಟಂತೆ NDA ಲೀಡರ್ಗಳು ಕೂಡ ಕೆಲವರೆಲ್ಲ ರಿಯಾಕ್ಟ್ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ ಅಂದ್ರೆ, Rahul Gandhi ಇರೋವರೆಗೂ Kharge ಅವ್ರನ್ನ PM candidate ಮಾಡಲ್ಲ ಅಂತ ಮಮತಾ Kejriwal ಗೂ ಗೊತ್ತು, ಆದ್ರೆ ಅವರು ರಾಹುಲ್ನ ಈ ರೇಸ್ನಿಂದ ಹೊರಗೆ ತಳ್ಳೋಕೆ Kharge ದಾಳವನ್ನ ಉರುಳಿಸಿದ್ದಾರೆ ಅಷ್ಟೇ ಅಂತ ಒಬ್ರು ಕೇಂದ್ರ ಸಚಿವರು ರಿಯಾಕ್ಟ್ ಮಾಡಿದ್ದಾರೆ. ಜೊತೆಗೆ ಇದೇ ಕಾರಣಕ್ಕೆ ಪ್ರಿಯಾಂಕಾರನ್ನ ಟಾರ್ಗೆಟ್ ಮಾಡ್ಕೊಂಡೇ ಬಹುಶಃ ಮಮತಾ ಅವರು ಮೋದಿ ವಿರುದ್ಧ UPಯಲ್ಲಿ ಪ್ರಿಯಾಂಕಾ ನಿಲ್ಲಿ ಅಂತ ಪದೇ ಪದೇ ಹೇಳ್ತಾ ಬಂದಿರೋದು. ಓಕೆ, Kejriwal ಮಮತಾ ಸ್ಟ್ರಾಟಜಿ ಏನೇ ಇರಲಿ, ಈ ರೀತಿ ಒಬ್ರು ಹೇಳಿದಾಗ ಇವರ ಪಕ್ಷದ ಒಬ್ಬ ಹಿರಿಯ ನಾಯಕನನ್ನ, 80 ವರ್ಷ ದಾಟಿರೋ ಒಬ್ಬ ಹಿರಿಯ ನಾಯಕ, ಪಕ್ಷಕ್ಕೋಸ್ಕರ ನಿಷ್ಠರಾಗಿದ್ದವರು, ಕುಟುಂಬಕ್ಕೆ ನಿಷ್ಠರಾಗಿದ್ದವರು, ಸಾಕಷ್ಟು ಆಡಳಿತದ ಅನುಭವ ಹೊಂದಿರೋರು, ಅವ್ರ ಹೆಸರು ಹೇಳಿದಾಗ ಓಕೆ ನಾವು ಇದನ್ನು ಚುನಾವಣೆ ನಂತರ ಡಿಸೈಡ್ ಮಾಡ್ತೀವಿ ಅಂತ ನಾನು ಹೇಳ್ಬೋದಾಗಿತ್ತು. ಆದರೆ ಸದ್ಯಕ್ಕೆ ಈ ಪ್ರಸ್ತಾವ ತುಂಬ ಚೆನ್ನಾಗಿದೆ, ಪರವಾಗಿಲ್ಲ, ಸ್ವಾಗತಿಸ್ತೀವಿ, Kharge ಅವರು ಒಳ್ಳೆ ಸಾಮರ್ಥ್ಯ ಇರೋ ಲೀಡರ್ ಅಂತ ಅವರು ಹೇಳಿಕೆನಾರು ಕೊಡ್ಬೋದಾಗಿತ್ತು. ಇದರಿಂದ Kharge ಅವರಿಗೆ ಒಂದು ಗೌರವ ಕೊಟ್ಟಂಗಾದರೂ ಆಗ್ತಾ ಇತ್ತು. ಆದರೆ ಅಂತಹ ಯಾವುದೇ ಕೆಲಸ ಈ ಪ್ರಸ್ತಾಪ ಬಂದ ಮೊದಲ 3 ದಿನ, ಈಗ ಮೂರನೇ ದಿನ ನಾವು ಈ ವರದಿಯನ್ನು ಮಾಡ್ತಿರೋದು, ನಾವು ನೋಡ್ತಾ ಇದ್ವಿ ಏನೋ ಹೇಳ್ತಾರ, ಕಾಂಗ್ರೆಸ್ ಪಾರ್ಟಿ ರಿಯಾಕ್ಷನ್ ಏನಿರುತ್ತೆ ನೋಡೋಣ ಅಂಥೇಳಿ. ಬಟ್ 3 ದಿನ ಆದರೂ ಬಂದಿಲ್ಲ. ಹಾಗಾಗಿ ಅತ್ಯಂತ ಆಶ್ಚರ್ಯದಿಂದ ಈ ವರದಿಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.